ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಬೆನ್ನಲ್ಲೇ ಮತ್ತೊಂದು ಮಂದಿರ ಮಸೀದಿ ವಿವಾದ ಕಾವು ಪಡ್ಕೊಳ್ತಾ ಇದೆ. ಈಗ Varanasi ಯ Gyanvapi ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ASI ರಿಪೋರ್ಟ್ ಹೊರಬಿದ್ದಿದೆ. ASI ರಿಪೋರ್ಟನ್ನು ಕೋರ್ಟ್ ಪಬ್ಲಿಕ್ ಮಾಡುವಂತೆ ಹೇಳಿದೆ. ಹಾಗಿದ್ರೆ ರಿಪೋರ್ಟ್ನಲ್ಲಿರೋ ಭಯಾನಕ ಸತ್ಯ ಏನು? 839 ಪುಟಗಳ ಸುದೀರ್ಘ ವರದಿಯಲ್ಲಿ ಇರೋದಾದ್ರೂ ಏನು? ಮಸೀದಿಯ ಒಳಗೆ ಅಡಿಗೆ ಶಿವಲಿಂಗ ಇರೋದು ಸಮೀಕ್ಷೆಯಲ್ಲಿ ಬಹಿರಂಗ ಆಯ್ತಾ? ಮಂದಿರದ ಮೇಲೆ ಮಸೀದಿ ಕಟ್ಟಲಾಗಿದೆಯಾ? ಈ ಬಗ್ಗೆ ASI ಪುರಾತತ್ವ ಇಲಾಖೆ ಏನು ಹೇಳಿದ್ದಾರೆ? ಅದಕ್ಕೆ ಏನೇನು ಸಾಕ್ಷ್ಯ ಕೊಟ್ಟಿದ್ದಾರೆ? ಮಸೀದಿಯ ರಹಸ್ಯ ಕೋಣೆಯಲ್ಲಿ ಅಡಗಿರೋ ಸ್ಫೋಟಕ ಸತ್ಯ ಏನು? ಎಲ್ಲ ವಿಚಾರವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ASI ವರದಿಯಲ್ಲಿ ಏನಿದೆ ಅಂತ ನೋಡೋಕು ಮುಂಚೆ ಕ್ವಿಕ್ ಆಗಿ ಈ Gyanvapi ಮಸೀದಿ ವಿವಾದ ಏನು ಅಂತ ತಿಳ್ಕೊಂಡ್ಬಿಡೋಣ. ಆಗ ನಮಗೆ ಈ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ASI ಈ ವರದಿ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. Gyanvapi ವಿವಾದ ಏನು? ಉತ್ತರ ಪ್ರದೇಶದ Varanasi ಯ ಬನಾರಸ್ನಲ್ಲಿರೋ Kashi ವಿಶ್ವನಾಥ ದೇಗುಲ ಎಲ್ರಿಗೂ ಗೊತ್ತೇ ಇದೆ. ಅದರ ಪಕ್ಕದಲ್ಲಿ Gyanvapi ಮಸೀದಿ ಇದೆ. ಇದರ ಜಾಗದಲ್ಲಿ ಮೊದಲು Kashi ವಿಶ್ವೇಶ್ವರ ದೇವಸ್ಥಾನ ಇತ್ತು. ಅದನ್ನೇ ಒಡೆದು ಈ ಮಸೀದಿ ಕಟ್ಟಿದ್ದಾರೆ. ಇದು ಇತಿಹಾಸದಲ್ಲಿ ಕ್ಲಿಯರ್ ಆಗಿ ದಾಖಲಾಗಿರೋ ವಿಚಾರ. ಇದ್ರ ಬಗ್ಗೆ ಬಹಳ ಡೌಟ್ಸ್ ಏನಿಲ್ಲ. ಆ್ಯಕ್ಚುಲಿ ಇದು ಮುಸ್ಲಿಂ ಪಕ್ಷದವ್ರಿಗೂ ಗೊತ್ತು, ಹಿಂದೂ ಪಕ್ಷದವ್ರಿಗೂ ಗೊತ್ತು. 1991ರಲ್ಲಿ ಈ ವಿವಾದ ಕೋರ್ಟ್ ಮೆಟ್ಟಿಲು ಕೂಡ ಏರ್ತು. ಇದು ಹಿಂದೂಗಳ ಜಾಗ, ದೇವಸ್ಥಾನ ಧ್ವಂಸ ಮಾಡಿ ಆ ಜಾಗದಲ್ಲಿ ಮಸೀದಿ ಕಟ್ಟಿದ್ದಾರೆ. ಮೊಘಲ್ ರಾಜ ಔರಂಗಜೇಬ್ನ ಆದೇಶದ ಮೇರೆಗೆ 1669ರಲ್ಲಿ ದೇವಸ್ಥಾನದ ಒಂದು ಭಾಗ ಧ್ವಂಸ ಮಾಡಿ ಮಸೀದಿ ಕಟ್ಟಲಾಗಿದೆ. ಹೀಗಾಗಿ ಮಸೀದಿ ಇರೋ ಜಾಗದಲ್ಲಿ ಹಿಂದೂಗಳು ಪೂಜಾ ಕೆಲಸಗಳನ್ನು ನಡೆಸೋಕೆ ಅವಕಾಶ ಕೊಡಬೇಕು ಅಂತ ಅರ್ಜಿಯಲ್ಲಿ ಮನವಿ ಮಾಡಲಾಯಿತು. ಆದರೆ ಈ ಪ್ರಕರಣವನ್ನು ಅಲಹಾಬಾದ್ ಹೈಕೋರ್ಟ್ ಸಸ್ಪೆಂಡ್ ಮಾಡಿದ್ರಿಂದ ಇಷ್ಟು ವರ್ಷ ಕಾಮ್ ಆಗಿತ್ತು, ಸೈಲೆಂಟ್ ಆಗಿತ್ತು. 2019ರಲ್ಲಿ ಟ್ವಿಸ್ಟ್ ಸಿಕ್ತು. ಅಯೋಧ್ಯೆ ವಿಚಾರದಲ್ಲಿ ತೀರ್ಪು ಬಂತು. ಅದಾದ ಬಳಿಕ ವಿವಾದ ಮತ್ತೆ ಚುರುಕಾಯಿತು. ಇಲ್ಲೂ ಕೊಡಿ, ಹಾಗಾದರೆ ಒಂದೊಂದು ಕಡೆ ಒಂದೊಂದು ತೀರ್ಮಾನ ಯಾಕೆ, ಇಲ್ಲೂ ಕೊಡಿ, ಇಲ್ಲೂ ಕ್ಲಿಯರ್ ಇದೆಯಲ್ಲ ವಿಚಾರ ಅಂತ ಮತ್ತೆ ಕೋರ್ಟ್ನಲ್ಲಿ ಈ ಕೇಸನ್ನು ಆಕ್ಟಿವೇಟ್ ಮಾಡಿದ್ರು ಭಕ್ತಾದಿಗಳು. ಈ ಸಂಬಂಧ ಅಲಹಾಬಾದ್ ಹೈಕೋರ್ಟ್ ಆಗಸ್ಟ್ 2023ರಲ್ಲಿ ವೈಜ್ಞಾನಿಕ ಸಮೀಕ್ಷೆ ನಡೆಸೋಕೆ ಹೇಳ್ತು. ASI Archaeological Survey of India survey ಮಾಡಿ ಕೋರ್ಟ್ಗೆ ವರದಿನ ಕೂಡ ಕೊಟ್ಟಿತ್ತು. ಈಗ ಕೋರ್ಟ್ ಆ ವರದಿಯನ್ನ ಎರಡೂ ಕಡೆಯ ವಾದಿಗಳಿಗೆ ಕೊಡೋಕೆ ಹೇಳಿದೆ. ಇದರ ಬೆನ್ನಲ್ಲೇ ರಿಪೋರ್ಟ್ ಬಹಿರಂಗ ಆಗಿದೆ. ASI ರಿಪೋರ್ಟ್ನಲ್ಲಿ ಏನಿದೆ? Gyanvapi ಮಸೀದಿ ಸಮೀಕ್ಷೆ ನಡೆಸಿರೋ ASI Archaeological Survey of India 839 ಪುಟಗಳ ಸುದೀರ್ಘ ವರದಿಯನ್ನು ತಯಾರಿಸಿದೆ.
ಆದರೆ ಸದ್ಯಕ್ಕೆ ಸಂಪೂರ್ಣ ವರದಿ ಇನ್ನೂ ಸಿಕ್ಕಿಲ್ಲ. ಹೀಗಿದ್ರೂ ಈ ವರದಿಯ ಆಪರೇಟಿವ್ ಭಾಗ, ಅಂದರೆ ವರದಿಯ ಸಾರವನ್ನು ತಿಳಿಸುವಂತಹ ಕನ್ಕ್ಲೂಸಿವ್ ಪಾರ್ಟ್ ಬಹಿರಂಗ ಆಗಿದೆ. ಇದರಲ್ಲಿ ASI ಮಸೀದಿ ಕಟ್ಟೋಕ್ಕೂ ಮುಂಚೆಯಲ್ಲಿ ದೊಡ್ಡ ಹಿಂದೂ ಮಂದಿರ ಇತ್ತು ಅಂತ ಹೇಳಬಹುದು ಅಂದಿದೆ. ಇದಕ್ಕೆ ವರದಿಯಲ್ಲಿ ASI ಹಲವಾರು ಸಾಕ್ಷ್ಯಗಳನ್ನು ಉಲ್ಲೇಖ ಮಾಡ್ತಾ ಹೋಗಿದೆ. ಮಂದಿರದ ಅವಶೇಷಗಳಿಂದ ಮಸೀದಿ ನಿರ್ಮಾಣ. ASI ಈ ಮಸೀದಿ ಜಾಗದಲ್ಲಿ ಮಂದಿರ ಇತ್ತು ಅನ್ನೋದಕ್ಕೆ ಉಲ್ಲೇಖಿಸಿದ ದೊಡ್ಡ ಸಾಕ್ಷ್ಯ ಅಂದರೆ ಮಸೀದಿ ನಿರ್ಮಾಣಕ್ಕೆ ಬಳಸಿರೋ ವಸ್ತುಗಳು. ಯಾಕಂದರೆ ಮಸೀದಿಯ ಬಹಳ ರಚನೆಗಳನ್ನು ಸರ್ವೆ ಮಾಡಿದಾಗ ಅದರಲ್ಲಿ ಹಿಂದೂ ದೇವಸ್ಥಾನದ ಅವಶೇಷಗಳನ್ನು ಬಳಸಿರೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಮಸೀದಿಯ ಪಶ್ಚಿಮ ಗೋಡೆಯನ್ನು ಹಿಂದೆ ಇದ್ದ ಹಿಂದೂ ದೇವಸ್ಥಾನದ ಅವಶೇಷಗಳಿಂದಲೇ ಮಾಡಲಾಗಿದೆ. ಈ ಗೋಡೆಯಲ್ಲಿರೋ ಕಲ್ಲುಗಳು, ಬೇರೆ ಬೇರೆ ವಸ್ತುಗಳು ಹಿಂದೆ ಇದ್ದ ಹಿಂದೂ ದೇಗುಲದ ಪಶ್ಚಿಮ ಕೋಣೆಯ ಅವಶೇಷಗಳು. ಈ ಗೋಡೆಗೆ ಅಂಟಿಕೊಂಡಿರೋ ಮಧ್ಯ ಕೋಣೆ ಇನ್ನೂ ಹಾಗೇ ಇದೆ, ಆದರೆ ಅಕ್ಕಪಕ್ಕದ ಕೋಣೆಗಳನ್ನು ಮಾರ್ಪಾಟು ಮಾಡಲಾಗಿದೆ ಅಂತ ಭಾರತೀಯ ಪುರಾತತ್ವ ಇಲಾಖೆಯ ರಿಪೋರ್ಟ್ ಹೇಳಿದೆ. ಮಸೀದಿಯಲ್ಲಿ ಸಿಕ್ತು ಕನ್ನಡ ಶಾಸನ. ಕಲ್ಲಿನ ಶಾಸನದಲ್ಲಿ ಹಿಂದೂ ದೇವರುಗಳ ಉಲ್ಲೇಖ. ಅದೇ ರೀತಿ ಮಸೀದಿಯಲ್ಲಿ ಒಟ್ಟು 34 ಕಲ್ಲಿನ ಶಾಸನಗಳು ಸಿಕ್ಕಿವೆ. ಇವೆಲ್ಲ ಹಿಂದೂ ಮಂದಿರದ ಕಲ್ಲುಗಳ ಮೇಲಿದ್ದ ಶಾಸನಗಳು. ಆದರೆ ನಂತರ ಈ ಕಲ್ಲುಗಳನ್ನು ಮಸೀದಿ ಕಟ್ಟೋಕೆ ಬಳಸಲಾಗಿದೆ. ಇದರಲ್ಲಿ Devanagiri, ಗ್ರಂಥ, ತೆಲುಗು ಮತ್ತು ಕನ್ನಡ ಲಿಪಿಯ ಶಾಸನಗಳು ಕೂಡ ಇವೆ ಅಂತ ASI ಹೇಳಿದೆ. ಹಾಗೆ ಹಿಂದೂ ದೇವರುಗಳಾದ ಜನಾರ್ದನ, ರುದ್ರ ಹಾಗೂ ಉಮೇಶ್ವರರ ಹೆಸರುಗಳು ಕೂಡ ಈ ಶಾಸನಗಳ ಮೇಲೆ ಉಲ್ಲೇಖ ಇದೆ ಅಂತ ಹೇಳಿದೆ. ಜೊತೆಗೆ ಮಂದಿರದ ಕಂಬಗಳನ್ನೇ ಮಸೀದಿಯಲ್ಲಿ ಬಳಸಲಾಗಿದೆ. ಆದರೆ ಕಂಬಗಳನ್ನು ಮರುಬಳಕೆ ಮಾಡುವಾಗ ಅವುಗಳ ಮೇಲೆ ಕೆತ್ತಲಾದ ರಚನೆಗಳನ್ನು ವಿರೂಪ ಮಾಡಲಾಗಿದೆ ಅಷ್ಟೇ. ಆ ಜಾಗದಲ್ಲಿ ಹೂವಿನ ಚಿತ್ರಗಳನ್ನು ಬಿಡಿಸಲಾಗಿದೆ. ಪಶ್ಚಿಮ ಕೋಣೆಯ ಉತ್ತರ ಮತ್ತು ದಕ್ಷಿಣ ಗೋಡೆಗಳಲ್ಲಿ ಕೆಲ ಕಂಬಗಳು ಹಿಂದೆ ಇದ್ದ ಜಾಗದಲ್ಲೇ ಇವೆ ಅಂತ, ಇವಾಗಲೂ ಹಂಗೆ ಅದೇ ಜಾಗದಲ್ಲಿದ್ದಾವೆ ಅಂತ ASI ಹೇಳಿದೆ. ಇನ್ನು ಈ ಮುಂಚೆ ಇದ್ದ ಹಿಂದೂ ದೇಗುಲದಲ್ಲಿ ಮಧ್ಯೆ ದೊಡ್ಡ ಸಭಾಂಗಣ ಇತ್ತು. ಅದರ ಪಕ್ಕ ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ 4 ಭಾಗದಲ್ಲಿ ಒಂದೊಂದು ಕೋಣೆಗಳಿದ್ವು. ಈಗ ಉತ್ತರ, ದಕ್ಷಿಣ ಮತ್ತು ಪಶ್ಚಿಮ 3 ಕೋಣೆಗಳ ಅವಶೇಷಗಳು ಮಾತ್ರ ಬಾಕಿ ಉಳಿದಿವೆ. ಆದರೆ ಪೂರ್ವ ಭಾಗದ ಕೋಣೆ ಬಗ್ಗೆ ಏನಾಗಿದೆ ಅಂತ ತಿಳಿದುಕೊಳ್ಳೋಕೆ ಆಗಲಿಲ್ಲ, ಯಾಕಂದ್ರೆ ಅದನ್ನ ಕಲ್ಲಿನಿಂದ ಕವರ್ ಮಾಡಲಾಗಿದೆ. ಇನ್ನು ಈ ಮಂದಿರದ ಮಧ್ಯ ಸಭಾಂಗಣವನ್ನೇ ಈಗ ಮಸೀದಿಯ ಸೆಂಟ್ರಲ್ ಹಾಲ್ ಆಗಿ ಬಳಕೆ ಮಾಡಲಾಗ್ತಾ ಇದೆ. ಈ ವೇಳೆ ಮಂದಿರದ ಕಮಾನುಗಳ ಮೇಲೆ ಕೆತ್ತಲಾಗಿದ್ದ ಪ್ರಾಣಿಯ ಚಿತ್ರಗಳನ್ನು ವಿರೂಪಗೊಳಿಸಲಾಗಿದೆ. ಅಲ್ಲದೆ ಗುಂಬಜ್ ಒಳಭಾಗದಲ್ಲಿ ಜಿಯೋಮೆಟ್ರಿಕ್ ಡಿಸೈನ್ಗಳು ಇವೆ ಅಂತ ಹೇಳಿದೆ. ಅಲ್ಲದೆ ಸಮೀಕ್ಷೆ ವೇಳೆ ಮಸೀದಿಯ ಕೋಣೆಯೊಂದರಲ್ಲಿ ಇನ್ನೊಂದು ಶಾಸನ ಸಿಕ್ಕಿತ್ತು. ಅದರಲ್ಲಿ ಮಸೀದಿ ನಿರ್ಮಾಣದ ಬಗ್ಗೆ ಇದ್ದ ಸಾಲುಗಳನ್ನು ವಿರೂಪ ಮಾಡಿ ಅಳಿಸಿ ಹಾಕಲಾಗಿದೆ. ಈ ವಿಚಾರ ಇಂಟ್ರೆಸ್ಟಿಂಗ್ ಆಗಿದೆ, ಯಾಕಂದರೆ ಇದನ್ನು ಹೇಳಬೇಕಾದ್ರೆ ASI ಔರಂಗಜೇಬ್ನ ಬಯೋಗ್ರಫಿ ಮಾಸಿರಿ ಅಲಂಗಿರಿಯಲ್ಲಿ ಇರೋ ಒಂದು ಲೈನನ್ನು ಉಲ್ಲೇಖ ಮಾಡಿದೆ. ಏನಿದೆ ಅಂದರೆ ಅದರಲ್ಲಿ ಔರಂಗಜೇಬ್ನ ಬಯೋಗ್ರಫಿಯಲ್ಲಿ ಔರಂಗಜೇಬ್ ಎಲ್ಲ ಕಾಫಿರರ, ಅಂದರೆ ಕಾಫಿರರು ಅಂದರೆ ಇಸ್ಲಾಂ ಧರ್ಮವನ್ನು ಅನುಸರಿಸದ ಉಳಿದವರೆಲ್ಲರೂ ಕೂಡ, ಎಲ್ಲ ಕಾಫಿರರ ಶಾಲೆ ಹಾಗೂ ಮಂದಿರಗಳನ್ನು ಧ್ವಂಸ ಮಾಡಿ ಅಂತ ಎಲ್ಲ ಪ್ರಾಂತ್ಯಗಳ ಗವರ್ನರ್ಗಳಿಗೆ ಆದೇಶ ಕೊಟ್ಟಿರುತ್ತಾರೆ ಅಂತ ಇದೆ ಅಂತ ASI ರಿಪೋರ್ಟ್ನಲ್ಲಿ ಮೆನ್ಷನ್ ಮಾಡಿದೆ. ಏನು ASI ತನ್ನ ರಿಪೋರ್ಟ್ನಲ್ಲಿ ಮಸೀದಿಯ ಸೆಲ್ಲಾರ್ ಕೋಣೆಯೊಂದರ ಬಗ್ಗೆ ಕೂಡ ಹೇಳಿದೆ. ಅದರಲ್ಲಿ ಒಂದು ಸೆಲ್ಲಾರ್ ಕೋಣೆಯಲ್ಲಿ ಹಿಂದೂ ದೇವರುಗಳ ವಿಗ್ರಹಗಳು, ಬೇರೆ ಬೇರೆ ವಾಸ್ತುಶಿಲ್ಪಗಳನ್ನು ಮಣ್ಣಿನಲ್ಲಿ ಹೂತು ಹಾಕಲಾಗಿದೆ ಅಂತ ಹೇಳಿದೆ. ಈಗ ಇರೋ ಗೋಡೆ ಮೇಲಿನ ಕೆತ್ತನೆಗಳು, ಮಧ್ಯ ಸಭಾಂಗಣದ ಕಾಮರಥ, ಪ್ರತಿರಥಗಳು, ಪಶ್ಚಿಮ ಕೋಣೆಯ ಪೂರ್ವ ಗೋಡೆಯ ಎಂಟ್ರೆನ್ಸ್ನಲ್ಲಿರೋ ದೊಡ್ಡ ದ್ವಾರ, ತೋರಣ, ಲಲಾಟ್ ಬಿಂಬ, ಪಕ್ಷಿ ಪ್ರಾಣಿಗಳ ಕೆತ್ತನೆಗಳು ಇವೆಲ್ಲ ಪಶ್ಚಿಮ ಗೋಡೆ ಹಿಂದೂ ದೇಗುಲದ ಭಾಗ ಆಗಿತ್ತು ಅನ್ನೋದನ್ನು ಸೂಚಿಸುತ್ತೆ ಅಂತ ASI ಹೇಳಿದೆ. ಹೀಗಾಗಿ ಎಲ್ಲ ಕಾರಣಗಳಿಂದ ಮಸೀದಿ ಇರೋ ಜಾಗದಲ್ಲಿ ಈ ಹಿಂದೆ ದೊಡ್ಡ ಹಿಂದೂ ದೇಗುಲ ಇತ್ತು. 17ನೇ ಶತಮಾನದಲ್ಲಿ ಔರಂಗಜೇಬ್ ಕಾಲದಲ್ಲಿ ನಾಶ ಮಾಡಿರೋ ರೀತಿ ಕಾಣಿಸ್ತಾ ಇದೆ ಅಂತ ASI ರಿಪೋರ್ಟನ್ನು ಕನ್ಕ್ಲೂಡ್ ಮಾಡಿದೆ. ಇನ್ನು ಸ್ನೇಹಿತರೆ, ಈ ವಿಚಾರದಲ್ಲಿ, ಈ Gyanvapi ಮಸೀದಿ, Kashi ವಿಶ್ವನಾಥ ಮಂದಿರ, ಈ ವಿಚಾರದಲ್ಲಿ ಅಲ್ಲಿ ಮಂದಿರ ಇತ್ತಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬಹಳ ವಿವಾದ ಇಲ್ಲ. ಈ ಪರ್ಟಿಕ್ಯುಲರ್ ಟೆಂಪಲ್ ವಿಚಾರದಲ್ಲಿ 1669ರಲ್ಲಿ ಔರಂಗಜೇಬ್ ಇದನ್ನು ಡೆಮಾಲಿಷನ್ ಮಾಡೋಕ್ಕೆ ಆರ್ಡರ್ ಕೊಟ್ಟಿದ್ದು, ಡೆಮಾಲಿಷನ್ ಮಾಡದ ಆರಂಭದ ಹಂತದಲ್ಲಿ ಮಸೀದಿ ನಿರ್ಮಾಣ ಆದಂಥ ಟೈಮ್ನಲ್ಲಿ ಅರ್ಧ ಮಂದಿರ ಥರ ಅರ್ಧ ಟೆಂಪಲ್ ಥರ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ಅಂದಿನ ಕಾಲದ ಸ್ಕೆಚ್ಗಳು ಕೂಡ ಇವೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಇತಿಹಾಸದಲ್ಲಿ ಕ್ಲಿಯರ್ ಆಗಿ ಇದು ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ. ಇದು ಔರಂಗಜೇಬ್ನ ಕಾಲದಲ್ಲಿ 1669ರಲ್ಲಿ ಡೆಮಾಲಿಷನ್ ಮಾಡಿ ಆ ನಂತರದ ಕಾಲದಲ್ಲಿ ಅಲ್ಲಿ ಈ ಮಸೀದಿಯನ್ನು ಕಟ್ಟಲಾಗಿರೋದು ಅಂತ. ಆದರೆ ಅದನ್ನು ಕೋರ್ಟ್ ಆಫ್ ಲಾನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದರೆ ಮತ್ತೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಂತಹ ಒಂದು ಸಂಸ್ಥೆ ಅಥವಾ ಆ ರೀತಿಯ ತಜ್ಞರು ಹೋಗಿ ಸಾಕ್ಷ್ಯಗಳನ್ನು ಹುಡುಕಿ ಕೋರ್ಟ್ಗೆ ಕೊಡಬೇಕಾಗತ್ತೆ. ಈಗ ಆ ಕೆಲಸ ಆಗಿದೆ, ಅದನ್ನು ಪಬ್ಲಿಕ್ ಕೂಡ ಮಾಡುವಂತೆ ಕೋರ್ಟ್ ಹೇಳಿದೆ. ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಯಾಗುತ್ತೆ? 90ರ ದಶಕದಲ್ಲಿ ಬಂದಂತಹ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಇದೆಯಲ್ಲ, ಓಕೆ, ಅಯೋಧ್ಯೆ ವಿಚಾರ ಬಿಟ್ಟು ಉಳಿದಿದ್ದ ಯಾವುದೇ ಪೂಜಾ ಸ್ಥಳ, ಧಾರ್ಮಿಕ ಸ್ಥಳ ಸ್ವಾತಂತ್ರ್ಯ ಬಂದ ನಂತರ ಹೇಗಿತ್ತೋ ಅದೇ ಸ್ಥಿತಿಯನ್ನು ಕಾಯ್ದುಕೊಳ್ಳಲಿ, ಏನು ಬದಲಾವಣೆ ಆಗಲ್ಲ. ಅದರಲ್ಲಿ ಮಂದಿರ ಇರೋದು ಮಂದಿರನೇ ಇರುತ್ತೆ, ಮಸ್ಜಿದ್ ಇರೋದು ಮಸ್ಜಿದೇ ಇರುತ್ತೆ, ಚರ್ಚ್ ಇರೋದು ಚರ್ಚೆ ಇರುತ್ತೆ. ಅಯೋಧ್ಯೆ ಬಿಟ್ಟು ಉಳಿದಿದ್ದೆಲ್ಲದಕ್ಕೂ ಇದು ಅನ್ವಯ ಆಗುತ್ತೆ. ಅಯೋಧ್ಯೆ ಒಂದು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಸುಪ್ರೀಂ ಕೋರ್ಟ್ ಕೂಡ ಆಮೇಲೆ ತೀರ್ಪನ್ನು ಕೊಡುತ್ತಲ್ಲ. ಬಟ್ ಈಗ ಆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಕಥೆ ಏನಾಗುತ್ತೆ? ಕಾನೂನು ಬದಲಾವಣೆ ಆಗುತ್ತಾ ಅದು, ಅಥವಾ ಆ ಕಾನೂನನ್ನು ಮೀರಿ ಈ ರೀತಿ ಪ್ರಮುಖ ಹಿಂದೂ ಧಾರ್ಮಿಕ ಸ್ಥಳಗಳು ಅಂತ ಖ್ಯಾತಿ ಪಡೆದಿರೋ ಸ್ಥಳಗಳು Kashi, ಮಥುರಾ, ಅಯೋಧ್ಯೆ. ಅಯೋಧ್ಯೆದು ಕ್ಲಿಯರ್ ಆಯಿತು. ಇನ್ನು Kashi ಮತ್ತು ಮಥುರಾ ಈ ಲಿಸ್ಟ್ನಲ್ಲಿ ನೆಕ್ಸ್ಟ್ ಇವೆ. ಎರಡಕ್ಕೂ ಸಂಬಂಧಪಟ್ಟಂತೆಯೂ ಕೋರ್ಟ್ನಲ್ಲಿ ವಿವಾದ ನಡೀತಾ ಇದೆ. ಅದರಲ್ಲಿ ಕಾಶಿದಂತೂ ಕ್ಲಿಯರ್ಲಿ ಹಿಸ್ಟ್ರಿಯಲ್ಲಿ ಎಸ್ಟಾಬ್ಲಿಷ್ ಆಗಿದೆ, ಸಾಕ್ಷ್ಯಾಧಾರಗಳು ಕೂಡ ಕ್ಲಿಯರ್ ಆಗಿದೆ. ಈಗ ASI ಕೂಡ ಅದಕ್ಕೆ ಸಾಕ್ಷ್ಯಗಳನ್ನು ಹಿಡ್ಕೊಂಬಂದು ಕೊಟ್ಟಿದೆ. ಸೊ ವೆರಿ ವೆರಿ ಇಂಟ್ರೆಸ್ಟಿಂಗ್. ಮುಂದಿನ ದಿನಗಳಲ್ಲಿ ಈ ವಿಚಾರದಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಎರಡೂ ಧರ್ಮದವರು ಹೇಗೆ ಶಾಂತಿ ಸಹಬಾಳ್ವೆಯಿಂದ ಇದನ್ನು ಇತ್ಯರ್ಥ ಮಾಡ್ಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.